TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಇವತ್ತು ನಾವು ಆರನೇ ತರಗತಿಯ ಗಣಿತ ಪ್ರಕಾಶ ಹೊಸ ಪಠ್ಯಪುಸ್ತಕ ಭಾಗ 1ರಲ್ಲಿ ಮೂರನೇ ಪಾಠ ಸಂಖ್ಯೆಯ ಆಟವನ್ನು ಹೇಗೆ ಕಲಿಬೇಕು ಅಂತಕ್ಕಂಥದ್ದನ್ನು ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಈ ಪಾಠ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಮಕ್ಕಳಿಗೆ ಬಹಳಷ್ಟು ಇಷ್ಟ ಆಗುತ್ತೆ. ಈ ಪಾಠದಲ್ಲಿ ಬಂದಿರುವಂಥ ಎಲ್ಲ ಕಾನ್ಸೆಪ್ಟ್ಗಳನ್ನು ನಾವು ವಿವರವಾಗಿ ಮಕ್ಕಳಿಗೆ ಹೇಳಿಕೊಟ್ರೆ ಇದು ತುಂಬಾ ಒಂದು ಆಸಕ್ತಿಯಾಗಿ ಮಕ್ಕಳು ಕಲಿತಾರೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಈ ಪಾಠದಲ್ಲಿ ಮೊದಲಿಗೆ ಆಕ್ಟಿವಿಟಿಗಳನ್ನು ಕೊಡ್ತಾ ಹೋಗಿದ್ದಾರೆ. ಅದನ್ನ ಮಕ್ಕಳು ಸಂಖ್ಯೆಗಳು ವಸ್ತುಗಳ ಬಗ್ಗೆ ಹೇಳುತ್ತವೆ ಅಂತಕ್ಕಂಥದ್ದನ್ನು ಇಲ್ಲಿ ಅವರು ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ. ಇದನ್ನ ನೀವು ಕೂಡ ನಿಮ್ಮ ತರಗತಿಯಲ್ಲಿ ಮಾಡಿಸ್ಬೋದು. ಈ ಆಕ್ಟಿವಿಟಿಗೆ ಸಂಬಂಧಪಟ್ಟಂತೆ ಅವರು ಒಂದು ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ನಾನು ಇಲ್ಲಿ ನಮಗೆ ಸಮಯಾವಕಾಶ ಕಡಿಮೆ ಇರೋದ್ರಿಂದ ಡೈರೆಕ್ಟ್ ಆಗಿ ಒಂದು ಮ್ಯಾಟ್ರಿಗೆ ಬರ್ತೀನಿ, ಅಂದ್ರೆ ಒಂದೇ ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತೀನಿ. ಏನಪ್ಪಾ ಅದು ಅಂತ ಹೇಳಿದ್ರೆ, ಕಾನ್ಸೆಪ್ಟ್ ಮೊದಲನೇದು ಬಂದು ಸೂಪರ್ ಸೆಲ್ ಅಂತಕ್ಕಂಥ ಕಾನ್ಸೆಪ್ಟ್. ಸೂಪರ್ ಸೆಲ್ ಅಂದ್ರೆ ಮಹತ್ತಮ ಸೆಲ್ಗಳು ಅಥವಾ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ಗಳು. ಇಷ್ಟೇ, ಬಹಳ ನೀವೇನು ಜಾಸ್ತಿ ಅದ್ರ ಬಗ್ಗೆ ವರಿ ಮಾಡೋದು ಬೇಡ. ಇದ್ರ ಬಗ್ಗೆ ಒಂದು ಮಕ್ಕಳಿಗೆ ಅರಿವನ್ನು ಕೊಡ್ತಕ್ಕಂಥದ್ದು ಮೊದಲನೇ ಕೆಲಸ. ಇಲ್ಲಿ ಒಂದು ಟೇಬಲ್ ಅನ್ನು ಬರೆದಿದ್ದಾರೆ. ಅಲ್ಲಿ 43, 74, 75, 63, 10, 29, 28, 34 ಅಂತ ಕೊಟ್ಟಿದ್ದಾರೆ. ಸೊ ಈ ಟೇಬಲ್ ಅನ್ನು ನೀವು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ಕೆಲವೊಂದಕ್ಕೆ ಬಣ್ಣವನ್ನು ಹಾಕಿದ್ದಾರೆ. ಇಲ್ಲಿ ಈ ಒಂದು ಬಣ್ಣ ಹಾಕಿರ್ತಕ್ಕಂಥದ್ದು 74ಕ್ಕೆ 79ಕ್ಕೆ ಯಾಕೆ ಹಾಕಿದ್ದಾರೆ ಅಂದರೆ, 79 43ಕ್ಕಿಂತ 75ಕ್ಕಿಂತ ದೊಡ್ಡದಾಗಿರೋದ್ರಿಂದ ಅದಕ್ಕೆ ನಾವಲ್ಲಿ ಗ್ರೀನ್ ಕಲರನ್ನು ಹಾಕಿದ್ದಾರೆ. ಅಂದರೆ ಇವೆರಡಕ್ಕಿಂತ ಈ 79 ಅಂತಕ್ಕಂಥ ಸೆಲ್ ಸೂಪರ್ ಸೆಲ್ ಆಗಿದೆ. ಇನ್ನು ಪಕ್ಕದಲ್ಲಿ 63 ಅದಕ್ಕಿಂತ ದೊಡ್ಡದಿಲ್ಲ, ಸೊ 29 ಇದೆ, ಇಲ್ಲಿ ನೋಡಿ 28 ಇದೆ, ಮಧ್ಯದಲ್ಲಿ 29 ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಇದು ಸೂಪರ್ ಸೆಲ್ ಆಯಿತು. ಹಾಗಾದರೆ 10 ಯಾಕೆ ಸೂಪರ್ ಸೆಲ್ ಆಗಲಿಲ್ಲ? 10ಕ್ಕಿಂತ ದೊಡ್ಡ ಸಂಖ್ಯೆ 29 ಆಗಿದೆ, ಮತ್ತು ಇಲ್ಲೂ ಕೂಡ ದೊಡ್ಡ ಸಂಖ್ಯೆ ಇದೆ. ಹಾಗಾಗಿ ನಾವಿಲ್ಲಿ 63ರನ್ನ ಸೂಪರ್ ಸೆಲ್ ಅಂತ ಯಾಕೆ ಹೇಳಿಲ್ಲ? ಈ ಕಡೆ ಕಡಿಮೆ ಇದೆ, ಈ ಕಡೆ ಸೈಡು ಅದಕ್ಕಿಂತ ದೊಡ್ಡ ಸಂಖ್ಯೆ ಇದೆ. ಅದು ಅರ್ಥ ಆಯ್ತಾ? ಸೊ ಹಾಗಾಗಿ ಸೂಪರ್ ಸೆಲ್ ಅಂದ್ರೆ ಏನು ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈಗ ನೋಡಿ, 28 ಇಲ್ಲಿ 34, ಕೊನೆಯಲ್ಲಿ ಮತ್ತೆ ಯಾವುದೇ ಸಂಖ್ಯೆಗಳು ಇಲ್ಲಿ ಇಲ್ಲ. ಸೊ ಈ ಕಡೆ ಕಡಿಮೆ ಸಂಖ್ಯೆ ಇದೆ, ಅಂದ್ರೆ 34ಕ್ಕಿಂತ ಚಿಕ್ಕ ಸಂಖ್ಯೆ ಇರೋದ್ರಿಂದ 34ನ್ನು ಕೂಡ ನಾವು ಸೂಪರ್ ಸೆಲ್ ಅಥವಾ ಮಹತ್ತಮ ಸೆಲ್ ಅಂತ ಕರಿತೀವಿ. ಸೊ ಸೂಪರ್ ಸೆಲ್ ಅಂದ್ರೆ ಏನಾಗಿರ್ಬೇಕು? ಅಕ್ಕಪಕ್ಕದಲ್ಲಿ ಸಣ್ಣ ಸಂಖ್ಯೆ ಇರಬೇಕು, ಮಧ್ಯದಲ್ಲಿ ದೊಡ್ಡ ಸಂಖ್ಯೆ ಇರಬೇಕು, ಅಥವಾ ಕೊನೆಯಲ್ಲಿದ್ರೆ ಪಕ್ಕದಲ್ಲಿರ್ತಕ್ಕಂಥ ಸೆಲ್ಲಿಗಿಂತ ದೊಡ್ಡ ಸಂಖ್ಯೆಯನ್ನು ಹೊಂದಿರಬೇಕು. ಸೊ ಈ ರೀತಿ ಆಗ ಅದನ್ನು ನಾವೇನಂತ ಕರಿತೀವಿ? ಸೂಪರ್ ಸೆಲ್ ಅಂತ ಕರಿತೀವಿ. ಇಷ್ಟೇ, ಬಹಳ ಸಿಂಪಲ್. ಇಲ್ಲಿ ನೋಡಿ, 200 ಇದೆ, ಅದಕ್ಕಿಂತ ದೊಡ್ಡ ಸಂಖ್ಯೆ ಇಲ್ಲಿದೆ. 600 ಅದಕ್ಕಿಂತ ದೊಡ್ಡ ಸಂಖ್ಯೆ, ಇಲ್ಲಿ 300. ಸೊ 300 ಇಲ್ಲಿ 500 ಅಂದ್ರೆ ಮಧ್ಯದಲ್ಲಿ 600 ಇರೋದ್ರಿಂದ 626 ಅನ್ನೋದನ್ನ ಸೂಪರ್ ಸೆಲ್ ಅಂತ ಕರಿತೀವಿ.
ಮತ್ತು 790, ಇಲ್ಲಿ 690, ಇಲ್ಲಿ ಇವೆರಡಕ್ಕಿಂತ 790 ದೊಡ್ಡದಿರೋದ್ರಿಂದ ಅದನ್ನು ಸೂಪರ್ ಸೆಲ್ ಅಂತ ಕರಿತೀವಿ. ನೆಕ್ಸ್ಟು 109, 198. ಸೊ 198ರ ಪಕ್ಕದಲ್ಲಿ ಯಾವ ಸಂಖ್ಯೆನೂ ಇಲ್ಲ, ಹಾಗಾಗಿ ಇದನ್ನು ನಾವು ಮತ್ತೆ ಸೂಪರ್ ಸೆಲ್ ಅಂತ ಕರಿತೀವಿ. ದೊಡ್ಡ ಸಂಖ್ಯೆ ಇದಕ್ಕೆ ಕಂಪೇರ್ ಮಾಡಿ 109ಕ್ಕೆ ಕಂಪೇರ್ ಮಾಡಿದರೆ ಅಂತ. ಈಗ ನಿಮಗೆ ಯಾಕೆ ಗ್ರೀನ್ ಕಲರ್ ಬರೆದಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಯಿತು, ಅದನ್ನೇ ಅವರು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಓಕೆ, ಲೆಕ್ಕಾಚಾರ ಮಾಡಿ. ಈಗ ವಿದ್ಯಾರ್ಥಿಗಳು ಅರ್ಥ ಆಗಿದ್ರೆ ಖಂಡಿತ ಈ ಲೆಕ್ಕಾಚಾರವನ್ನು ಮಾಡ್ತಾರೆ. ಏನ್ ಲೆಕ್ಕಾಚಾರ ನೋಡಿ, ಮುಂದಿನ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಿರಿ ಅಂತ ಕೊಟ್ಟಿದ್ದಾರೆ. ಸೊ ಬಣ್ಣ ತುಂಬೋಕೆ ಪ್ರಯತ್ನ ಮಾಡ್ತಾರೆ ಮಕ್ಕಳು, ನೀವು ಅದನ್ನ ಕ್ಲಿಯರ್ ಆಗಿ ಹೇಳ್ಕೊಡ್ಬೇಕು. ನೋಡಿ, ಇಲ್ಲಿ 6828, ಇಲ್ಲಿ 670 ಅಂತ ಇದೆ. ಸೊ ಇದು ಅಬ್ವಿಯಸ್ಲಿ ಬಾರ್ಡ್ರಲ್ಲಿ ಇದೆ, ದೊಡ್ಡ ಸಂಖ್ಯೆ ಇರೋದ್ರಿಂದ ಅದನ್ನ ಸೂಪರ್ ಸೆಲ್ ಅಂತ ಅಂದ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ 9000 ಇದೆ, ಇಲ್ಲಿ 3000, ಇಲ್ಲಿ 600. ಸೊ ಹಾಗಾಗಿ ಈ 9000ವನ್ನು ನಾನು ಇಲ್ಲಿ ಯೆಲ್ಲೋ ಕಲರ್ ತೋರಿಸ್ತಾ ಇದ್ದೀನಿ, ಅದನ್ನ ಸೂಪರ್ ಸೆಲ್ ಅಂತ ನಾವು ಅಂದ್ಕೋಬೋದು. ನೆಕ್ಸ್ಟ್ ಇಲ್ಲಿ 3780, 3708, ನೆಕ್ಸ್ಟು 7308ು ಅಂತ ಇದೆ, ಇಲ್ಲಿ 8000 ಅಂತ ಇದೆ. ಸೊ ಇಲ್ಲಿ ಯಾವ ಕೂಡ ಸೂಪರ್ ಸೆಲ್ ಬರುವುದಿಲ್ಲ, ಯಾಕಂದ್ರೆ ಒಂದಕ್ಕಿಂತ ಒಂದು ದೊಡ್ಡ ಇರೋದ್ರಿಂದ. ಇಲ್ಲಿ 8000 ಎರಡೂ ಸಂಖ್ಯೆಗಿಂತ ದೊಡ್ಡದಿರೋದ್ರಿಂದ ಇದನ್ನು ಸೂಪರ್ ಸೆಲ್ ಅಂತ ಹೇಳ್ಬೋದು. ಸೊ ಇಷ್ಟೇ. ಈಗ ನಾನೇನು ರೈಟ್ ಹಾಕಿದ್ದೀನಿ ಅವು ಮಾತ್ರ ಇದರಲ್ಲಿ ಸೂಪರ್ ಸೆಲ್ಗಳು ಆಗ್ತವೆ. ಕ್ಲಿಯರ್ ಆಯ್ತಾ? ಅದೇ ರೀತಿ ಈಗಾಗಲೇ ಬಣ್ಣ ಹಚ್ಚಿದ ಸೆಲ್ಗಳು ಸೂಪರ್ ಸೆಲ್ ಆಗುವಂತೆ ಮುಂದಿನ ಕೋಷ್ಟಕವನ್ನು ಕೇವಲ 4 ಅಂಕಿಯ ಸಂಖ್ಯೆಗಳಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ನೀವಿಲ್ಲಿ ಏನು ಮಾಡಬೇಕಾಗತ್ತೆ, ಅವರೇ ಒಂದು ಬಣ್ಣ ಹಾಕಿರ್ತಕ್ಕಂಥ ಸೆಲ್ಗಳನ್ನು ಸೂಪರ್ ಸೆಲ್ ಅಂತ ಕೊಟ್ಟಿದ್ದಾರೆ. ನಾವು ಮುಂದಿನ ಸಂಖ್ಯೆಗಳನ್ನು ಬರಿಬೇಕಾಗತ್ತೆ. ಸೊ ಇದನ್ನು ಬರೀಲಿಕ್ಕೆ ಪ್ರಯತ್ನ ಮಾಡೋಣ. ಹಾಗೆಯೇ 100ರಿಂದ 1000ದವರೆಗೆ ನಡುವಿನ ಸಂಖ್ಯೆಗಳನ್ನು ಪುನರಾವರ್ತಿಸದೆ ಬಳಸಿ ಹೆಚ್ಚಿನ ಸಂಖ್ಯೆಯ ಸೂಪರ್ ಸೆಲ್ಗಳನ್ನು ಪಡೆಯುವಂತೆ ಮುಂದಿನ ಕೋಷ್ಟಕಗಳನ್ನು ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಅದನ್ನು ಸೂಪರ್ ಸೆಲ್ಗಳ ಅಂದರೆ ಹೆಚ್ಚಿನ ಸೆಲ್ಗಳನ್ನು ಪಡೆಯುವಂತೆ ಅಲ್ಲಿ ಬರಬೇಕು ಅಂತೇಳಿ ಕೊಟ್ಟಿದ್ದಾರೆ. ಅದರ ಮೇಲೆ ಮತ್ತೆ ಮೇಲಿನ ಕೋಷ್ಟಕದಲ್ಲಿ 9 ಸಂಖ್ಯೆಗಳಲ್ಲಿ ಎಷ್ಟು ಸೂಪರ್ ಸೆಲ್ಗಳಿವೆ ಅದನ್ನು ಕೂಡ ಪ್ರಶ್ನೆಗೆ ಆನ್ಸರನ್ನು ಮಾಡಬೇಕಾಗತ್ತೆ. ಆ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ, ಅಲ್ಲಿ ಒಂದು ಕೊಟ್ಟಿರ್ತಕ್ಕಂತಹ ಲೆಕ್ಕವನ್ನು ನಾನು ಆವಾಗಲೇ ನೋಡಿದ್ವಿ. ಏನೇನು ಮಾಡಿದ್ರು ಅವರು, ಬಣ್ಣಗಳನ್ನು ತುಂಬಿ ಆಲ್ರೆಡಿ ನಮಗೆ ಕೊಟ್ಟಿದ್ದರು. ಸೊ ನಾನಿಲ್ಲಿ ಉತ್ತರಗಳನ್ನು ಬರೆದು ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಯಾವ್ಯಾವ ಬಣ್ಣಗಳನ್ನು ತುಂಬಿದ್ರು ಅವರು ಅಂತ ನಾವು ಮಾರ್ಕ್ ಮಾಡೋದಾದರೆ, ಇದಕ್ಕೆ ಬಣ್ಣವನ್ನು ತುಂಬಿದ್ರು. ಇಲ್ಲಿ ಗ್ರೀನ್ ಕಲರ್ ಏನಿದೆಯಲ್ಲ ಇದಕ್ಕೆ ಬಣ್ಣವನ್ನು ತುಂಬಿದ್ರು. ಹಾಗೆ 1258ಕ್ಕೂ ಕೂಡ ಬಣ್ಣವನ್ನು ತುಂಬಿದ್ರು. ಇನ್ನು ಕೊನೆಯ ಸಂಖ್ಯೆ 9800, ಇದಕ್ಕೂ ಕೂಡ ಬಣ್ಣವನ್ನು ತುಂಬಿದ್ರು. ನಾನು ಉಳಿದಂತಹ ಸೆಲ್ಗಳಿಗೆ ನಾನು ಅಂದರೆ ನಂಬರ್ಗಳನ್ನು ಬರೆದಿದ್ದೀನಿ. ಸೊ ಯಾವ್ಯಾವ ಬಣ್ಣ ಬರೆದಿದ್ದೀನಿ ನೋಡ್ಬೋದು. ಒಂದು 6000ಕ್ಕೆ ಬಣ್ಣವನ್ನು ಬರೆದಿದ್ದೀನಿ, ಇಲ್ಲಿ ನೋಡ್ಬೋದು ನೀವು.
ಸೊ ಯಾವ್ಯಾವ ಸಂಖ್ಯೆಗಳನ್ನು ಬಿಟ್ಟಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ನಾನು ಸಂಖ್ಯೆಗಳನ್ನು ಇಲ್ಲಿ ಬರೆದಿದ್ದೀನಿ. ಅಂದರೆ ಈ ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ಗ್ರೀನ್ ಕಲರ್ ಬರೆದಿದ್ದಾರಲ್ಲ ಅದರ ಪಕ್ಕದಾಗೆ ಅದಕ್ಕಿಂತ ಚಿಕ್ಕ ಸಂಖ್ಯೆಗಳನ್ನು ನೀವು ಬರಿಬೇಕಷ್ಟೆ. ಇಲ್ಲಿ ಏನು ಬೇರೆ ಬಹಳ ದೊಡ್ಡ ಕೆಲಸ ಇಲ್ಲ, ಇದನ್ನು ಅವರೇ ಕೊಟ್ಟಿದ್ರು. ಬಟ್ ಇಲ್ಲಿ ನಾವು 9635ಕ್ಕಿಂತ ಜಾಸ್ತಿ ಇಲ್ಲಿ ಬರೆದ್ರೆ ಆಯಿತು. ಫಾರ್ ಎಕ್ಸಾಂಪಲ್ 9636 ಬರೆದ್ರು ಕೂಡ ಕರೆಕ್ಟೇ. 37, 38, ನಾನು ನಿಮ್ಗೆ ಈಸಿ ಆಗಲಿ ಅಂತ 9800 ಬರೆದಿದ್ದೀನಿ. ಸೊ ಅರ್ಥ ಆಗಿದೆ, ಇದು ಕೊನೆಯಲ್ಲಿರ್ತಕ್ಕಂಥದ್ದು ದೊಡ್ಡ ಸಂಖ್ಯೆಯನ್ನು ಹೊಂದಿರತಕ್ಕಂಥ ಸೆಲ್ಲು, ಅದಕ್ಕೆ ಗ್ರೀನ್ ಕಲರ್ ಕೊಟ್ಟಿರೋದ್ರಿಂದ ಇಲ್ಲಿ ಅವರೇ ಕೊಟ್ಟಿದ್ದ ಸಂಖ್ಯೆಗಿಂತ ಒಂದು ಜಾಸ್ತಿ ಬರೆದ್ರು ಸಾಕಾಗುತ್ತೆ. ಅಥವಾ ನಾನಿಲ್ಲಿ ನಿಯರೆಸ್ಟ್ ವ್ಯಾಲ್ಯೂವನ್ನು ಬರೆದಿದ್ದೀನಿ 9800, ಅಥವಾ ನಾವು ಈಸಿಯಾಗಿ ಬರಿಬೋದು, ಏನು ತೊಂದರೆ ಇಲ್ಲ. ನೀವು ಒಂದೇ ಸಂಖ್ಯೆ ಹೆಚ್ಚಿಗೆ ಬರೆದ್ರು ಕೂಡ ಅದು ಸೂಪರ್ ಸೆಲ್ ಆಗುತ್ತೆ. ಕ್ಲಿಯರ್ ಆಯ್ತಾ? ಸೊ ನೆಕ್ಸ್ಟು ಮತ್ತೊಂದು ಪ್ರಶ್ನೆ, ಮೂರನೇ ಪ್ರಶ್ನೆ, ಇದು ಪೇಜ್ ನಂಬರ್ 55ರಲ್ಲಿದೆ ಪಠ್ಯಪುಸ್ತಕದಲ್ಲಿ, ನೀವು ನೋಡ್ಬೋದು. ಪ್ರಶ್ನೆ, 100ರಿಂದ 1000ದ ಒಳಗಿನ ಸಂಖ್ಯೆಗಳನ್ನು ಬಳಸಿ ಸಾಧ್ಯವಾದಷ್ಟು ಹೆಚ್ಚು ಸೂಪರ್ ಸೆಲ್ಗಳು ಬರುವಂತೆ ಪಟ್ಟಿಯನ್ನು ಮಾಡಿ ಪುನರಾವರ್ತನೆ ಇಲ್ಲದಂತೆ ಅಂತ ಕೊಟ್ಟಿದ್ರು ಅಲ್ವಾ? ಸೊ ನಾನು ಹಾಗಾಗಿ ಇಲ್ಲಿ ಆ ಒಂದು ಪಟ್ಟಿಯನ್ನು ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ಎಸ್, ಓಕೆ. ಈಗ ಇಲ್ಲಿ ಪಟ್ಟಿಯನ್ನು ಹಾಕಿದ್ದೀವಿ ನಾವೇನೆ, ನಿಮಗೆ ಐಡಿಯಾ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಖಾಲಿ ಇತ್ತು, ನಾವೇ ಅಲ್ಲಿ ನಂಬರ್ಗಳನ್ನು ಬರೆದಿದ್ದೀವಿ. ಮೊದಲನೇದಾಗಿ ಏನೇನು ಬರೆದಿದ್ದೀವಿ ನೋಡಿ, 800, ಇಲ್ಲಿ 400. ಹಾಗಾಗಿ ಇಲ್ಲಿ ಸೂಪರ್ ಸೆಲ್ ಒಂದು ಬಂತು. 800 ದೊಡ್ಡದಾಗಿರೋದ್ರಿಂದ ಇದಕ್ಕೆ ಒಂದು ಸೂಪರ್ ಸೆಲ್ ಅಂತ ನೀವು ಕರಿಬೋದು, 800. ಇಲ್ಲಿ ನಿಮಗೆ ನಂಬರ್ ಕಾಣಲಿ ಅಂತ ನಾನು ಸ್ವಲ್ಪ ಮಾರ್ಕ್ ಮಾಡಿದ್ದೀನಿ ಅಷ್ಟೇ. 400, 500, 300. ಸೊ 500 ಕೂಡ ಒಂದು ಸೂಪರ್ ಸೆಲ್ ಆಯಿತು. ಅಂದರೆ 500 400 ಮತ್ತು 300ಕ್ಕಿಂತ ದೊಡ್ಡದು. ನೆಕ್ಸ್ಟ್ 450, 200. ಸೊ 450 ಕೂಡ ಒಂದು ಸೂಪರ್ ಸೆಲ್ ಆಯಿತು. ನೆಕ್ಸ್ಟ್ 700, 470. ಸೊ 700 ಕೂಡ ಒಂದು ಸೂಪರ್ ಸೆಲ್ ಆಯಿತು. ಕೊನೆಯಲ್ಲಿ 900 ಇದೆ, ಅದು ಕೂಡ 470ಕ್ಕಿಂತ ದೊಡ್ಡದು ಸೂಪರ್ ಸೆಲ್ ಆಯಿತು. ಸೊ ರೈಟ್ ಮಾರ್ಕ್ 1, 2, 3, 4, 5. ಅಲ್ಲಿ ಒಂದು ಪ್ರಶ್ನೆ ನೆಕ್ಸ್ಟು, 9 ಸಂಖ್ಯೆಗಳ ಪೈಕಿ ಪಟ್ಟಿಯಲ್ಲಿ ಎಷ್ಟು ಸೂಪರ್ ಸೆಲ್ಗಳಿವೆ? ಟೋಟಲ್ ಎಷ್ಟು ಸೂಪರ್ ಸೆಲ್ಗಳಿವೆ ಅಂದರೆ 5 ಸೂಪರ್ ಸೆಲ್ಗಳಿವೆ. ನಾನು ರೈಟ್ ಹಾಕಿದ್ದೀನಿ ನೋಡಿ, ಅವೇ ಸೂಪರ್ ಸೆಲ್ಗಳು. ಅಂದರೆ ನಾವೇ ಸ್ವಂತ ಬರೆದಿರೋದು. ಎಲ್ಲಿವರೆಗೂ 1000ದ ಒಳಗಿನ ಸಂಖ್ಯೆ, ಅಲ್ಲಿ 900ನ ನಾನು ಹೈಯೆಸ್ಟ್ ಮಾಡಿದ್ದೀನಿ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಬರೆದಿರುವಂಥ ರೀತಿಯಲ್ಲಿ ಒಟ್ಟು ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯನೋ ಅಷ್ಟು ಸೂಪರ್ ಸೆಲ್ ಬರೋ ಥರ ಬರೆದಿದ್ದೀನಿ. ಒಟ್ಟು 5 ಸೂಪರ್ ಸೆಲ್ಗಳು ಇಲ್ಲಿ ಬಂದಿದ್ದಾವೆ. ಓಕೆ, ಮುಂದಿನ ಪ್ರಶ್ನೆ, 9 ಸಂಖ್ಯೆಗಳ ಪೈಕಿ ಪಟ್ಟಿಯಲ್ಲಿ ಎಷ್ಟು ಸೂಪರ್ ಸೆಲ್ಗಳಿವೆ ಅಂದರೆ 5. 5 ಸೂಪರ್ ಸೆಲ್ಗಳನ್ನು ನಾವು ನೋಡ್ತೇವೆ. ಒಂದು ಪ್ರಶ್ನೆ ಕೊಟ್ಟಿದ್ದಾರೆ ಅದರ ಮೇಲೆ ಅವರು, ವಿವಿಧ ಕೋಶಗಳ ಸಂಖ್ಯೆಗಳಿಗೆ ಎಷ್ಟು ಸೂಪರ್ ಸೆಲ್ಗಳು ಸಾಧ್ಯ ಅಂತ ಕೇಳಿದ್ದಾರೆ. ಹೌದಾ? ಅಂದರೆ ಬೇರೆ ಬೇರೆ ವಿಭಿನ್ನ ಸೂಪರ್ ಸೆಲ್ಗಳನ್ನು ಸಾಧ್ಯ, ಎಷ್ಟು ಸಾಧ್ಯ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಉತ್ತರ ಈ ಥರ ಇದೆ. ಸೂಪರ್ ಸೆಲ್ಗಳ ಸಂಖ್ಯೆ ಕೋಶಗಳ ಅರ್ಧಕ್ಕಿಂತ ಹೆಚ್ಚು ಅಥವಾ ಸಮನಾಗಿರುತ್ತವೆ. ಅಂದರೆ ಫಾರ್ ಎಕ್ಸಾಂಪಲ್ 9 ಇದ್ದರೆ ಅದರ ಅರ್ಧ ಎಷ್ಟು? 9ರಲ್ಲಿ ಅರ್ಧ ನೀವು ಮಾಡಿದರೆ ಎಷ್ಟಾಗುತ್ತೆ? 4.5. ಅಂದರೆ 5. ಅದನ್ನ ಅರ್ಧಕ್ಕಿಂತ ಹೆಚ್ಚು ಅಂತ ನಾನು ಆಗಲೇ ಹೇಳಿದೆ. 5 4.5ಗಿಂತ ಜಾಸ್ತಿ ಅಲ್ವಾ? ನೋಡಿ, ಸೂಪರ್ ಸೆಲ್ಗಳ ಸಂಖ್ಯೆ ಕೋಶಗಳ ಅರ್ಧಕ್ಕಿಂತ ಹೆಚ್ಚು ಅಥವಾ ಸಮನಾಗಿರುತ್ತದೆ. 4 ಆಗಿರ್ಬೋದು ಅಥವಾ 5 ಇರ್ಬೋದು. ನಾನು ಗಮನಿಸಿದ ಮಾದರಿ ಏನೆಂದರೆ ಸೂಪರ್ ಸೆಲ್ಗಳು ಸಾಮಾನ್ಯವಾಗಿ ಗ್ರಿಡ್ನ ಮಧ್ಯಭಾಗದಲ್ಲಿ ಹೆಚ್ಚು ಕಾಣಿಸಿಕೊಳ್ಳುತ್ತವೆ, ಏಕೆಂದರೆ ಮಧ್ಯದಲ್ಲಿರುವ ಕೋಶಗಳಿಗೆ ಹೋಲಿಸಲು ಹೆಚ್ಚು ನೆರೆಹೊರೆಯ ಕೋಶಗಳು ಇರುತ್ತವೆ. ಗರಿಷ್ಠ ಸೂಪರ್ ಸೆಲ್ಗಳ ಸಂಖ್ಯೆ ಕೋಶಗಳ ಅರ್ಧಕ್ಕೋ ಅಥವಾ ಅರ್ಧಕ್ಕಿಂತ ಹೆಚ್ಚು, ಒಂದು ಹೆಚ್ಚು ಆಗಿರಬಹುದು. ಅಂದರೆ ಅರ್ಧ ಏನಾದರೂ ಇತ್ತಂದ್ರೆ ಅದಕ್ಕಿಂತ ಒಂದು ಜಾಸ್ತಿ ಆಗಿರೋಕ್ಕೆ ಚಾನ್ಸಸ್ ಇದೆ. ಅದೇ ಮ್ಯಾಕ್ಸಿಮಮ್ ಬರೀಲಿಕ್ಕೆ ನಾವು ಸಾಧ್ಯ. ಫಾರ್ ಎಕ್ಸಾಂಪಲ್ 11 ಸೆಲ್ಗಳಿತ್ತು ಅಂತ ಹೇಳಿ, 10 ಸೆಲ್ಗಳಿತ್ತು ಅಂದರೆ 5 ಆಗ್ಬೋದು ಅಥವಾ 6 ಆಗ್ಬೋದು, ಅದಕ್ಕಿಂತ ಜಾಸ್ತಿ ಬರೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಒಂದು ಅಂಶವನ್ನು ಗಮನಿಸಿ ಹೇಳ್ಬೋದು ಅವರಿಗೆ. ನೆಕ್ಸ್ಟು ಮತ್ತೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಪುನರಾವರ್ತನೆ ಇಲ್ಲದೆ ಹಾಗೂ ಯಾವುದೇ ಸೂಪರ್ ಸೆಲ್ಗಳಿಲ್ಲದಂತೆ ಟೇಬಲ್ ತುಂಬಲು ಸಾಧ್ಯವೇ, ಯಾಕೆ? ಅಂದರೆ ಒಂದು ಉದಾಹರಣೆ, ಯಾವುದು ರಿಪೀಟ್ ಆಗದೆ ಇರೋ ಥರ ಒಂದು ಸೂಪರ್ ಸೆಲ್ ಇಲ್ಲದಂತೆ ನೀವು ಸೂಪರ್ ಸೆಲ್ಗಳ ಕೋಷ್ಟಕವನ್ನು ಭರ್ತಿ ಮಾಡ್ಬೋದಾ? ಹೌದಾದರೆ ಯಾಕೆ, ಇಲ್ಲ ಅಂದ್ರೂ ಕೂಡ ಯಾಕೆ ಅಂತ. ಸೂಪರ್ ಸೆಲ್ ಇಲ್ಲದೆ ಯಾವುದೇ ಒಂದು ಟೇಬಲ್ ಅನ್ನು ನಾವು ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ. ಉತ್ತರ ಏನದಕ್ಕೆ? ಸಾಧ್ಯ ಇಲ್ಲ. ಈಗ ನಿಮಗೆ ಸೂಪರ್ ಸೆಲ್ ಕಾನ್ಸೆಪ್ಟ್ ನಿಮಗೆ ಕ್ಲಿಯರ್ ಅರ್ಥ ಆಗಿದ್ರೆ ಈ ಪ್ರಶ್ನೆಗೆ ನಿಮಗೆ ಕ್ಲಿಯರ್ ಉತ್ತರವನ್ನು ಬರೀತೀರಾ. ಈ ಪ್ರಶ್ನೆ ನಾನು ಆಗಲೇ ಹೇಳ್ದಂಗೆ ಕನ್ಫ್ಯೂಸ್ ಆಗಬೇಡಿ, ಟೆಕ್ಸ್ಟ್ ಬುಕ್ ಅಲ್ಲಿ ಪೇಜ್ ನಂಬರ್ 56 ಅಲ್ಲಿದೆ. ಓಕೆ, ಕ್ವಶನ್ ನಂಬರ್ 6 ಅದಾಗೆ ನಾನು ತಗೊಂಡಿದ್ದೀನಿ, ಮತ್ತೆ ನಾನು ಯಾವುದೇ ಕಡೆ ಚೇಂಜ್ ಮಾಡಿಲ್ಲ. ಇಲ್ಲಿ ಸೂಪರ್ ಸೆಲ್ಗಳನ್ನು ನಾವು ಇಲ್ದಂಗೆ ಬರೆಯಕ್ಕೆ ಸಾಧ್ಯ ಇಲ್ಲ. ಯಾವುದೇ ಟೇಬಲ್ನಲ್ಲಿ ಕೆಲವು ಕೋಶಗಳಲ್ಲಿ ಅವುಗಳ ಎಲ್ಲ ನೆರೆಹೊರೆಯ ಕೋಶಗಳಿಗಿಂತ ಹೆಚ್ಚಿನ ಸಂಖ್ಯೆಗಳು ಇದ್ದೇ ಇರ್ತವೆ. ಇದು ಸೂಪರ್ ಸೆಲ್ಗಳನ್ನು ರಚಿಸ್ತವೆ. ಅಂದರೆ ಒಂದು ಕೋಶ ಕೂಡ ಒಂದಾದರೂ ಒಂದು ಸಂಖ್ಯೆ ಕೋಶ ಆ ಸೆಲ್ಲಲ್ಲಿ ನಂಬರು ಪಕ್ಕದ ಸಂಖ್ಯೆಗಿಂತ ಹೆಚ್ಚಿರಲೇಬೇಕಾಗುತ್ತೆ. ಎಲ್ಲ ಸಂಖ್ಯೆಗಳು ವಿಭಿನ್ನವಾಗಿದ್ದರೂ ಒಂದು ಸೂಪರ್ ಸೆಲ್ ಆದರೂ ಇದ್ದೇ ಇರುತ್ತೆ. ಏಕೆಂದರೆ ಕೆಲವು ಸಂಖ್ಯೆಗಳು ಅವುಗಳ ಪಕ್ಕದಲ್ಲಿರುವಂತಹ ಸಂಖ್ಯೆಗಳಿಗಿಂತ ದೊಡ್ಡದಾಗಿರ್ತವೆ. ಸೊ ಇದು ಉತ್ತರ ಏನು? ಟೋಟಲಿ ಸಾಧ್ಯವಿಲ್ಲ. ಏಕೆ ಅನ್ನೋದನ್ನು ಕೂಡ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ಎಸ್, ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 7. ಅತಿ ದೊಡ್ಡ ಸಂಖ್ಯೆ ಯಾವಾಗಲೂ ಸೂಪರ್ ಸೆಲ್ ಆಗುತ್ತೆ, ಅತಿ ಚಿಕ್ಕ ಸಂಖ್ಯೆ ಯಾವಾಗಲೂ ಸೂಪರ್ ಸೆಲ್ ಆಗಬಹುದೇ, ಯಾವಾಗಾದರೂ ಸೂಪರ್ ಸೆಲ್ ಆಗ್ಬೋದೇ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಅತಿ ದೊಡ್ಡ ಸಂಖ್ಯೆ ಕೋಷ್ಟಕದಲ್ಲಿ ಏನಾಗುತ್ತೆ, ಅದು ಸೂಪರ್ ಸೆಲ್ ಆಗುತ್ತೋ ಇಲ್ಲೋ ಅಂತ. ಅಂದ್ರೆ ಕೋಷ್ಟಕದಲ್ಲಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಯಾವಾಗಲೂ ಸೂಪರ್ ಸೆಲ್ ಆಗುತ್ತದೆಯೇ? ಕೋಷ್ಟಕದಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗಬಹುದೇ? ಹೌದು ಅಥವಾ ಇಲ್ಲ, ಯಾಕೆ ಅಂತಕ್ಕಂಥದ್ದನ್ನ ಕೇಳಿದ್ದಾರೆ. ಇದು ಪ್ರಶ್ನೆ ಸ್ವಲ್ಪ ನಿಮಗೆ ಕ್ಲಿಯರ್ ಆಗಿ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಉತ್ತರ ಇಲ್ಲ ಅಂತ ಕೊಟ್ಟಿದ್ದಾರೆ. ಅತಿ ದೊಡ್ಡ ಸಂಖ್ಯೆ ಯಾವಾಗಲೂ ಸೂಪರ್ ಸೆಲ್ ಆಗುವುದಿಲ್ಲ. ಅತಿ ದೊಡ್ಡ ಸಂಖ್ಯೆ ಸುತ್ತಲೂ ಇನ್ನೂ ದೊಡ್ಡ ಸಂಖ್ಯೆಗಳಿರಬಹುದು. ಅವುಗಳಲ್ಲಿ ಯಾವುದೇ ಒಂದು ಸಮನಾಗಿದ್ದರೂ ಅಥವಾ ದೊಡ್ಡದಿದ್ದರೂ ಅದು ಸೂಪರ್ ಸೆಲ್ ಆಗುವುದಿಲ್ಲ ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ. ಮತ್ತೆ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ ಸಹ ಸೂಪರ್ ಸೆಲ್ ಆಗುವುದಿಲ್ಲ. ಅತಿ ಚಿಕ್ಕ ಸಂಖ್ಯೆಯ ಸಮಾನ ಸಂಖ್ಯೆಗಳೊಂದಿಗೆ ಸುತ್ತುವರಿದಿದ್ದಾಗ ಮಾತ್ರ ಅದು ಸೂಪರ್ ಸೆಲ್ ಆಗುತ್ತದೆ ಅಂತಕ್ಕಂಥ ಉತ್ತರವನ್ನ ನಾವಿಲ್ಲಿ ನೋಡ್ಬೋದು. ಇನ್ನು ಪ್ರಶ್ನೆ 8, ಎರಡನೇ ಅತಿ ದೊಡ್ಡ ಸಂಖ್ಯೆ ಹೊಂದಿರುವಂತಹ ಸೆಲ್ ಓಕೆ ಸೂಪರ್ ಸೆಲ್ ಆಗುವಂತೆ ಒಂದು ಕೋಷ್ಟಕವನ್ನ ಭರ್ತಿ ಮಾಡಿ ಅಂತ ಕೊಟ್ಟಿದ್ರು. ನಾನಿಲ್ಲಿ ಏನ್ ಮಾಡಿದ್ದೀನಿ ಅಂದ್ರೆ 700, 870, 750 ನಾನು ತಗೊಂಡಿದ್ದೀನಿ. ಇದು ಎರಡನೇ ಅತಿ ದೊಡ್ಡ ಸಂಖ್ಯೆ ಆಗಿರುತ್ತೆ. ಅದು ಸೂಪರ್ ಸೆಲ್ ಆಗುವಂತೆ ಒಂದು ಕೋಷ್ಟಕವನ್ನು ನಾನು ರಚನೆ ಮಾಡಬೇಕಾಗಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ 750 ಇಲ್ಲಿದೆ. ಸಾರಿ, ಸೂಪರ್ ಸೆಲ್ ಆಗದಂತೆ ಅಂತ ಹೇಳಿ ಕೇಳಿದ್ದಾರೆ ಅವರು. ಇದು ಎರಡನೇ ಅತಿ ದೊಡ್ಡ ಸಂಖ್ಯೆ, ಆದರೂ ಕೂಡ ಅದು ಸೂಪರ್ ಸೆಲ್ ಆಗಲ್ಲ. ನಾನಿಲ್ಲಿ ಗ್ರೀನ್ ಕಲರಲ್ಲಿ ಸೂಪರ್ ಸೆಲ್ ಅನ್ನು ಮಾರ್ಕ್ ಮಾಡ್ತೀನಿ. 800 ಅಂದ್ರೆ 800 750ಕ್ಕಿಂತ ದೊಡ್ಡದು. ಈ ಕಡೆ ಯಾವ ಸಂಖ್ಯೆನೂ ಇಲ್ಲ, ಅದು ಸೂಪರ್ ಸೆಲ್ ಆಯಿತು. ಬಟ್ 750 ಸೂಪರ್ ಸೆಲ್ ಅಲ್ಲ. ನೆಕ್ಸ್ಟ್ 500 ಅದರ ಪಕ್ಕದಲ್ಲಿ ದೊಡ್ಡ ಸಂಖ್ಯೆ ಇರೋದ್ರಿಂದ ಆಗಲ್ಲ. 300 ಈ ಕಡೆ ಸೈಡ್ ದೊಡ್ಡ ಸಂಖ್ಯೆ ಇರೋದ್ರಿಂದ ಅದು ಆಗಲ್ಲ. 450 200ಕ್ಕಿಂತ ದೊಡ್ಡದಿರೋದ್ರಿಂದ ಇದು ಸೂಪರ್ ಸೆಲ್ ಆಗುತ್ತೆ. ರೈಟ್ ಮಾರ್ಕ್ ಮಾಡಿಬಿಡ್ತೀನಿ ನಾನು. ನೆಕ್ಸ್ಟು 200 ಇದೆ, ಅದು ಸಣ್ಣ ಸಂಖ್ಯೆ. 700 ಇಲ್ಲಿ ಇದಕ್ಕಿಂತ ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಇದು ಕೂಡ ರೈಟ್ ಮಾಡ್ತೀನಿ, ಅದು ಸೂಪರ್ ಸೆಲ್ ಆಗುತ್ತೆ. ಬಟ್ ಇಲ್ಲಿ ಈ ಇಡೀ ಸಂಖ್ಯೆಗಳನ್ನು ನಾವು ಕನ್ಸಿಡರ್ ಮಾಡಿದಾಗ ಅತ್ಯಂತ ದೊಡ್ಡ ಸಂಖ್ಯೆ ಬಂದು 800, ಅದು ಮೊದಲಿಗೆ ಕೊಟ್ಟಿದ್ದಾರೆ. ಸೆಕೆಂಡ್ ಬಂದು 750, ಥರ್ಡು 700. ಸೊ 750 ಎರಡನೇ ಅತಿ ದೊಡ್ಡ ಸಂಖ್ಯೆ ಆದರೂ ಕೂಡ ಅದು ಸೂಪರ್ ಸೆಲ್ ಆಗಿಲ್ಲ ಇಲ್ಲಿ. ಓಕೆ, ಯಾಕೆಂದರೆ ಅದಿರುವಂಥ ಸ್ಥಾನ ಅದರ ಮೇಲೆ ಡಿಪೆಂಡ್ ಆಗಿದೆ. ಅದನ್ನು ಅವರು ಪ್ರಶ್ನೆ ಕೇಳಿದರು, ನಾನು ಒಂದು ಎಕ್ಸಾಂಪಲ್ ತಗೊಂಡು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಕ್ಲಿಯರ್ ಆಯ್ತಲ್ಲ? ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗಿರದಂತೆ, ಆದರೆ ಎರಡನೇ ಚಿಕ್ಕ ಸಂಖ್ಯೆಯು ಸೂಪರ್ ಸೆಲ್ ಆಗುವಂತೆ ಒಂದು ಕೋಷ್ಟಕವನ್ನು ಭರ್ತಿ ಮಾಡಿ, ಇದು ಸಾಧ್ಯವೇ ಅಂತ ಕೇಳಿದ್ದಾರೆ. ಇಲ್ಲಿ ಕೋಷ್ಟಕ ತುಂಬಿದ್ದಾರೆ, ನೀವು ನೋಡ್ಬೋದು. ಪ್ರಶ್ನೆನ ಕ್ಲಿಯರ್ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ.
ಓಕೆ, ಎರಡನೇ ಅತಿ ದೊಡ್ಡ ಸಂಖ್ಯೆ 751 ಇರುವ ಕೋಶವು ಸೂಪರ್ ಸೆಲ್ ಆಗಬಾರ್ದು. ಎರಡನೇ ಅತಿ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗಬಾರ್ದು, ಖಂಡಿತ ಆಗಿಲ್ಲ. ನೀವಿಲ್ಲಿ ನೋಡ್ತಾ ಇದ್ದೀರಿ, ನಾನಿಲ್ಲಿ ಯೆಲ್ಲೋ ಕಲರಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ಆ ಸಂಖ್ಯೆಯನ್ನು. ಅದು ಸೂಪರ್ ಸೆಲ್ ಅಲ್ಲ, 800 ಸೂಪರ್ ಸೆಲ್. ಸೊ 800 ಒಂದು ಸೂಪರ್ ಸೆಲ್ ಆಗಿದೆ, ಬಟ್ 751 ಎರಡನೇ ದೊಡ್ಡ ಸಂಖ್ಯೆ ಆದರೂ ಕೂಡ ಅದು ಸೂಪರ್ ಸೆಲ್ ಅಲ್ಲ. ನೆಕ್ಸ್ಟು ಎರಡನೇ ಅತಿ ಚಿಕ್ಕ ಸಂಖ್ಯೆ 250, ಅಂದರೆ 200 ಅಂತಕ್ಕಂಥದ್ದು ಮೊದಲನೇ ಅತಿ ಚಿಕ್ಕ ಸಂಖ್ಯೆ, 250 ಎರಡನೇ ಅತಿ ಚಿಕ್ಕ ಸಂಖ್ಯೆ. ಇದು ಸೂಪರ್ ಸೆಲ್ ಆಗಿದೆ, ಯಾಕಂದರೆ 200ಕ್ಕಿಂತ 250 ದೊಡ್ಡದಲ್ವಾ, ಸೊ ಕೊನೆಯಲ್ಲಿರೋದ್ರಿಂದ ಅದು ಸೂಪರ್ ಸೆಲ್ ಆಗುತ್ತೆ. ರೈಟ್ ಮಾರ್ಕ್ ಹಾಕಿದ್ದೀನಿ ಇಲ್ಲಿ. ಸೊ ಮಧ್ಯದಲ್ಲಿ ಯಾವ ಸಂಖ್ಯೆ ಇದಾವೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಇಷ್ಟೇ. ಅಂದರೆ ನೀವು ಬರೆಯುವಂಥ ಸ್ಕಿಲ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಗೊತ್ತಾಯ್ತಲ್ವಾ? ಸೊ ಸಂಖ್ಯೆ ದೊಡ್ಡದಿದೆ ಅಥವಾ ಸಣ್ಣದಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಯೋಚನೆ ಮಾಡೋದಿಲ್ಲ. ಇಷ್ಟೇ, ಭಾಳ ಸಿಂಪಲ್ ಆಗಿ ನೀವು ಅದನ್ನು ಅರ್ಥ ಮಾಡ್ಕೋಬಹುದು ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ಬಂದು ಸಂಖ್ಯಾ ರೇಖೆ ಮೇಲೆ ಸಂಖ್ಯೆಗಳ ವಿನ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಈ ಸಂಖ್ಯಾ ರೇಖೆ ಮೇಲೆ ಸಂಖ್ಯೆಗಳ ವಿನ್ಯಾಸಗಳನ್ನು ನಾವು ನೋಡ್ಬೋದು. ಸೊ ಅದನ್ನು ಹೇಗೆ ತುಂಬಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಸಂಖ್ಯಾ ರೇಖೆಯ ಬಗ್ಗೆ ಸಾಕಷ್ಟು ಪರಿಚಯ ಮಾಡ್ಕೊಂಡಿದ್ದೀರಿ. ಅದರಲ್ಲಿ ನೀವು ನೋಡ್ಬೋದು 2180, 2754, 1500 ಈ ರೀತಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಸೊ ನಾವು ಅವುಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಬೇಕಾದ್ರೆ ಮೊದಲನೇದಾಗಿ ಏರಿಕೆ ಕ್ರಮದಲ್ಲಿ ನಾವು ಆ ಸಂಖ್ಯೆಗಳನ್ನು ಬರಿತೀವಿ. ನೋಡ್ಬೋದು ಇಲ್ಲಿ ನೀವು 1000 ಎಡಭಾಗದಲ್ಲಿ ಚಿಕ್ಕ ಸಂಖ್ಯೆ, ಬಲಭಾಗದಲ್ಲಿ ಹೋಗ್ತಾ ಹೋಗ್ತಾ ಏರಿಕೆ ಕ್ರಮದಲ್ಲಿ ನಾವು ಬರಿತೇವೆ. ಇಲ್ಲಿ 1000, 2000, 3000, 4000, 5000, 6000, 7000, 8000, 9000, 10000 ಅಂತ ಬರ್ತಿದ್ದೀನಿ. ಸೊ ಇಲ್ಲಿ ಬರೆಯುವಾಗ ಸಂಖ್ಯೆಗಳನ್ನು ನೀವು 2000 ಅಂತಕ್ಕಂಥದ್ದು ಎಲ್ಲಿ ಬರ್ತದೆ? 2180 ಅಂದರೆ 2100, 2500, 2500 ಅನ್ನೋದು ಮಧ್ಯಭಾಗದಲ್ಲಿ ಬರುತ್ತೆ ಅದು. ಓಕೆ, 2900 ನಂತರ 2700 ಇಲ್ಲಿ ಬರುತ್ತೆ. ನೆಕ್ಸ್ಟು 1500, 1000 ನಂತರದ ಬರತಕ್ಕಂಥದ್ದು 3600, 3000 ಮತ್ತು 4000 ಮಧ್ಯದಲ್ಲಿ ಬರುತ್ತೆ. ಇನ್ನು 9950 10,000ಕ್ಕೆ ನಿಯರ್ ಬರುತ್ತೆ. 9590 ಇಲ್ಲೇ ಬರುತ್ತೆ. 1050 ಅದು ಈ ಭಾಗದಲ್ಲಿ ಬರುತ್ತೆ, ಅಂದರೆ 1000 ಮತ್ತು 2000 ಮಧ್ಯದಲ್ಲಿ. 3050 ಅದು 3000 ನಂತರ ಬರುತ್ತೆ. ಇನ್ನು 5030 5000 ನಂತರ. ಈ ರೀತಿಯಾಗಿ ಸಂಖ್ಯೆಗಳು ಎಲ್ಲಿ ಬರ್ತವೆ ಅಂತಕ್ಕಂಥದ್ದನ್ನು ನೀವು ತಿಳ್ಕೋಬೇಕು. ಅವುಗಳ ಸ್ಥಾನಗಳನ್ನು ಸೂಕ್ತವಾಗಿ ನೀವು ತಿಳ್ಕೋಬೇಕು ಅಂತಕ್ಕಂಥದ್ದು. ನೆಕ್ಸ್ಟು ಇಲ್ಲಿ ಲೆಕ್ಕಾಚಾರ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನೋಡ್ಬೋದು ಎಕ್ಸಾಂಪಲ್, ಉಳಿದ ಸ್ಥಾನಗಳನ್ನು ನೀವು ಬರೀರಿ ಅಂತ. 2010 ಇದೆ, 2010 ಆದ್ಮೇಲೆ ಇಲ್ಲಿ 2020, ಮಧ್ಯದಲ್ಲಿ ಯಾವ ಸಂಖ್ಯೆ ಬರ್ಬೋದು?
2015. ಅಂದರೆ ಐದೈದು ವರ್ಷ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಕಡೆ 2025, 2030, 2035, ಈ ಕಡೆ 2005, 2000, 1995, 1990. ಸೊ ಈ ರೀತಿ ಐದೈದನ್ನು ಕಳೆದು ಹಿಂದೆ ಬರಿತೀರಾ, ಐದೈದನ್ನು ಕೂಡಿ ಮುಂದುಗಡೆ ಸಂಖ್ಯೆಯನ್ನು ಬರಿತೀರಾ. ನೆಕ್ಸ್ಟ್ ಇಲ್ಲಿ ನೋಡಿ, 9996, 9997, ಒಂದೊಂದು ವರ್ಷ ಕೂಡ್ಕೊಂತ ಹೋಗ್ಬೇಕು. ಈ ಕಡೆ ಒಂದೊಂದು ವರ್ಷ ಕಳ್ಕೊಂತ ಹೋಗಬೇಕು. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ನೋಡಿ, 15,077, 15,078, ಇಲ್ಲೂ ಅಷ್ಟೇ ಒಂದೊಂದೇ ಸಂಖ್ಯೆ ಜಾಸ್ತಿ ಮಾಡ್ತಾ ಹೋಗಿ. 15,079, 15,080, 15,081, 15,082, 15,083, 84, 85, 86, 15,000 ಮುಂದೆ ಸೇರಿಸ್ಕೊಬಿಡೋದು. ಸೊ ಈ ರೀತಿ ಸಂಖ್ಯೆಗಳನ್ನು ತುಂಬಬೇಕು ಅನ್ನೋದು ನಮಗಿಲ್ಲಿ ಗೊತ್ತಾಗುತ್ತೆ. ಹಾಗೆ ಅವರು ಕೊನೆಯಲ್ಲಿ ಹೇಳಿದ್ದಾರೆ ಏನಪ್ಪ ಅಂತ ಹೇಳಿದ್ರೆ, ಅತಿ ಚಿಕ್ಕ ಸಂಖ್ಯೆಗೆ ವೃತ್ತ ಹಾಕಬೇಕು, ಅತಿ ದೊಡ್ಡ ಸಂಖ್ಯೆಗೆ ಬಾಕ್ಸ್ ಹಾಕಬೇಕು. ಸೊ ಚಿಕ್ಕ ಸಂಖ್ಯೆ ಇಲ್ಲಿ ಸ್ಟಾರ್ಟಿಂಗ್ ಬರುತ್ತೆ ಎಡಭಾಗದಲ್ಲಿ, ಇನ್ನು ಬಾಕ್ಸ್ ಬಂದು ಕೊನೆಯಲ್ಲಿ ಬರುತ್ತೆ. ಈ ರೀತಿ ಹಾಕಬೇಕು ಅಂತ ಹೇಳಿದ್ದಾರೆ. ಇದನ್ನು ಮರಿಬಾರ್ದು. ಇದು ನೀವು LBA ನಲ್ಲಿ ಕ್ವಶನ್ಸ್ಗಳನ್ನು ನೋಡಿದಾಗ ಇದೇ ಥರದ ಕ್ವಶನ್ ಕೂಡ ಅಲ್ಲಿ ಕೂಡ ಬಂದಿದೆ. ಮೊದಲು ಇದನ್ನು ಕಂಪ್ಲೀಟ್ ಆಗಿ ಅರ್ಥ ಮಾಡಿಕೊಂಡ್ರೆ LBAದಲ್ಲಿ ಕೂಡ ನೀವು ಅದನ್ನು ಅರ್ಥ ಮಾಡಿಕೊಳ್ಳಕ್ಕೆ ಈಸಿ ಆಗುತ್ತೆ. ನಾವು ಅಂಕಿಗಳೊಂದಿಗೆ ಆಟ. ನಾವು ಅಂಕಿಗಳನ್ನು 1, 2, 3 ಹೀಗೆ ಬರೆದು ಮುಂದುವರಿಸುತ್ತೇವೆ. ಅವುಗಳಲ್ಲಿ ಒಂದು ಅಂಕಿಯ 9 ಸಂಖ್ಯೆಗಳಿವೆ, ಹೌದಲ್ವಾ? ಅದೇ ರೀತಿ ಮುಂದುವರೆದು ಪ್ರಶ್ನೆಯನ್ನ ಕೇಳಿದ್ದಾರೆ ಅವರು. 1ರಿಂದ 9ರವರೆಗೆ 9 ಅಂಕಿ ಇದ್ದಾವೆ. 2 ಅಂಕೆಯ ಸಂಖ್ಯೆಗಳು ಎಷ್ಟಿದಾವೆ ಹಾಗಾದ್ರೆ? 90 ಇರ್ತವೆ. ಅದೇ ಥರ 3 ಅಂಕೆಯ ಸಂಖ್ಯೆಗಳು ಎಷ್ಟಿರ್ತವೆ? 900 ಇರ್ತವೆ. 4 ಅಂಕೆಯ ಸಂಖ್ಯೆಗಳು ಎಷ್ಟವೆ? 9000 ಇರ್ತವೆ. 5 ಅಂಕೆಯ ಸಂಖ್ಯೆಗಳು 90,000 ಇರ್ತವೆ. ನೋಡಿ, ಎಲ್ಲ 9ರ ಮೇಲೆ ಡಿಪೆಂಡ್ ಆಗಿದ್ದಾವೆ. ಸೊ ನೀವು ಬೇಕಾದ್ರೆ ಕೌಂಟ್ ಮಾಡಿ ನೋಡ್ಬೋದು ಅವನ್ನ. 2 ಅಂಕೆಯ ಸಂಖ್ಯೆಗಳು ಅಂದರೆ 10ರಿಂದ 99ರವರೆಗೆ 2 ಅಂಕೆಯ ಸಂಖ್ಯೆಗಳು 10ರಿಂದ 99ರವರೆಗೆ ನೀವು ಎಣಿಸ್ ನೋಡಿ. ಸೊ 90 ಬರ್ತವೆ. ಓಕೆ, ಸೊ ಇದಿಷ್ಟು ಬರ್ಕೊಳ್ಳಿ. ಅಂಕಿಗಳ ಮೊತ್ತ ಅಂತ ಇದೆ, ಇವುಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಓಕೆ, ಅಂದರೆ ಇದು ಭಾಳ ಈಸಿಯಾಗಿ ನೀವು ಅರ್ಥ ಮಾಡಿಕೊಂಡು ಕಲಿಬೇಕು ಅಂಥ ಸಂಖ್ಯೆಗಳನ್ನು. ಅಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಅಂಕಿಯನ್ನು ಪತ್ತೆ ಮಾಡಿ 1ರಿಂದ 100ರವರೆಗೆ 7 ಎಷ್ಟು ಸರಿ ಬರೀಬಹುದು ಅಂತಕ್ಕಂಥದ್ದು. ಸೊ ಇದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಪಾಲಿಂಡ್ರೋಮ್ ವಿನ್ಯಾಸ ತುಂಬ ಅದ್ಭುತವಾದ ಕಾನ್ಸೆಪ್ಟ್, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.